ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ಬ್ಲಾಗ್ನ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲೆಕ್ಷನ್ ಇದೆಯಲ್ವ, ವೋಟ್ ಹಾಕೋದಕ್ಕೆ ಹೋಗಬೇಕು, ಅದಕ್ಕೋಸ್ಕರ ರೆಡಿಯಾಗಿದ್ದೀನಿ. ಆದರೆ ತುಂಬ ಬಿಸಿಲಿದೆ, ಅದಕ್ಕೆ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಕೆಲಸ ಎಲ್ಲ ಮುಗ್ದಿದೆ, ಹಾಗೆ ಬಟ್ಟೆ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ವಾಶ್ ಆಗ್ತಿದೆ. ಫ್ರೆಂಡ್ಸ್, ಬಟ್ಟೆ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಬಟ್ಟೆ ವಾಶ್ ಆಗ್ತಿದ್ದಾವೆ. ಹಾಗೆ ಅಡುಗೆ ಕೂಡ ರೆಡಿಯಾಗಿದೆ. ಅಡುಗೆ ಕೂಡ ಮಾಡಿಟ್ಟಿದ್ದೀನಿ. ಈ ಕುಕ್ಕರಲ್ಲಿ ಅನ್ನ. ಫ್ರೆಂಡ್ಸ್, ಇದರಲ್ಲಿ ಚಿಕನ್ ಸಾಂಬಾರಿದೆ, ಹಾಗೆ ಇದರಲ್ಲಿ ಕೈಮಾ ಇದೆ, ಹಾಗೆ ರೈಸ್ ಕೂಡ ಮಾಡಿಟ್ಟಿದ್ದೀನಿ. ಒಂದು ಶರ್ಬತ್ ಮಾಡಿಟ್ಟಿದ್ದೆ, ಇವಾಗ ಕುಡಿಯೋಣ ಅಂತ. ಆಗಲೇ ಎರಡು ಗಂಟೆ ಆಗಿದೆ. ಮೂರು ಗಂಟೆ ಮೂರುವರೆ ಹಂಗೆ ಹೋಗೋಣ, ಆವಾಗ ಸ್ವಲ್ಪ ರಶ್ಶು ಕಮ್ಮಿ ಇರುತ್ತೆ, ಖಾಲಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಊಟ ಮಾಡೋದಕ್ಕೆ ಇವಾಗ ಹೊಟ್ಟೆ ಹಸಿವಾಗ್ತಿಲ್ಲ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಊಟ ಮಾಡ್ತೀನಿ. ಇವಾಗ ಬಟ್ಟೆ ವಾಶ್ ಆದಮೇಲೆ ಒಣಗಾಕಿ ಬರ್ತೀನಿ, ಮತ್ತು ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಹೋಗಿ ಓಟ್ ಹಾಕ್ಬಿಟ್ಟು ಬಂದೆ ನೋಡಿ, ಓಟ್ ಹಾಕಿ ಬಂದೆ. ಇದು ಮಧ್ಯಾಹ್ನ ಹೊರಟಿದ್ನಲ್ವ, ತುಂಬ ಬಿಸಿಲಿತ್ತಂತ ಹೋಗಲಿಲ್ಲ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಅದಾದಮೇಲೆ ಹೋಗಿ ಓಟ್ ಹಾಕಿ ಬಂದೆ. ಇವಾಗ ಸ್ವಲ್ಪ ಜ ರಶ್ ಇತ್ತು, ಮಧ್ಯಾಹ್ನ ಎಲ್ಲ ಅಷ್ಟೇನು ರಶ್ ಇರಲಿಲ್ವಂತೆ, ಖಾಲಿ ಇತ್ತಂತೆ. ಇವಾಗ ಸ್ವಲ್ಪ ರಶ್ ಇತ್ತು, ಹೋಗಿ ಒಂದು ಇಪ್ಪತ್ತು ನಿಮಿಷ ವೇಟ್ ಮಾಡಿ ಓಟ್ ಹಾಕ್ಬಿಟ್ಟು ಬಂದ್ವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತಿದ್ದೀನಿ. ಮಿನಿ ಬ್ಲಾಗ್ ಥರ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.